ಈ ಥರದಲ್ಲಿ ಎದುರಿಸ್ಕೊಂಡು ಬ್ರಿಟಿಷ್ನರ ಕಾಲದಲ್ಲಿ ನಡೆದಂಥ ವಿಚಾರ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಡೀತಾ ಇದೆ. ಇವ್ರನ್ನೇ ಸದಾ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಗೆಲ್ಲಿಸ್ಕೊಂಬಂದ್ರಲ್ಲ, ಪದೇ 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 ಇವ್ರಿಗೆ ಕೊಟ್ಟಿದ್ದು ಸೀಟ್ ಏನಾಯ್ತು ಅಂದ್ರೆ ಸೊಂಟಕ್ಕೆ ಬಂದರು, ಕುಚಿಗೆ ಬಂದರು, ಈಗ ತಲೆ ಮೇಲೆ ಕೂತ್ಕೊಂಡು ಎಲ್ಲಕ್ಕೂ ಕೈ ಹಾಕಿರು. ಮತ್ತು ಇದೆಲ್ಲ ಮುಚ್ಚಾಕವರೆಗೂ ಟೈಮ್ ಪಾಸ್ ಮಾಡಬೇಕು. ಟೈಮ್ ಪಾಸ್ ಮಾಡಿ ನಂತರ ಇಲ್ಲಿ ಬಂದರೆ ನಾನು ಮರ್ಯಾದೆ ಬರುತ್ತೆ. ನಮ್ಮದು ನಿಗ್ಗಳ್ಳಿ ಹೋಬಳಿ, ಚಂದ್ರಾಪಟ್ಟಣ ತಾಲೂಕು. ನಾವು ಹೋಬಳಿ ಅಧ್ಯಕ್ಷ ಸೋಮಶೇಖರಯ್ಯ, ನಾವು ವಿರೂಪಾಕ್ಷಪುರ. ಅಂದರೆ ನಾವು ಇದೇ ಉದ್ದೇಶಕ್ಕೆ ಸ್ಟ್ರೈಕ್ ಮಾಡೋಕ್ಕೋಸ್ಕರ ಬಂದದ್ದು. ಈ ರೀತಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಈ ಥರ ಅಲ್ಲೋಲ ಕಲ್ಲೋಲ ಈ ರೀತಿ ಕ್ರಿಮಿನಲ್ ಆಗಿ ಈ ಥರ ರಾಜಕೀಯ ಉಪಯೋಗಿಸಿ ಹೆಣ್ಣು ಮಕ್ಕಳಿಗೆ ಇವತ್ತು ಶೋಷಣೆ ಮಾಡಿ ಅವ್ರು ಯಾರು ಈಚೆ ಬರೋಂಗಿಲ್ಲ. ಇವತ್ತು ಸರ್ಕಾರಕ್ಕೆ ಅಷ್ಟೊಂದು ಬಿಗಿ ಬಂದೋಬಸ್ತ್ ಮಾಡಿರೇ ಅವ್ರಿಗೆ ಲೆಕ್ಕಕ್ಕೆ ಬರ್ತಾ ಇಲ್ಲ. ಇನ್ನು ಹೆಣ್ಮಕ್ಳು ಯಾರು ಬರ್ತಾರೆ ಈಚೆಗೆ? ಯಾರು ಬರಲ್ಲ. ಅವ್ರವ್ರ ವೈಯಕ್ತಿಕ ಜೀವ ಉಳ್ಕೊಂಡ್ರೆ ಸಾಕು, ಹೆಂಗೋ ಅಂತ ಮುಚ್ಚು ಮರೆ ಕಾಲ ಹಾಕಿ ಕಂತ ಬಿಸಾಕ್ತಾವ್ರೆ. ಈ ಥರದಲ್ಲಿ ಎದುರಿಸ್ಕೊಂಡು ಬ್ರಿಟಿಷ್ನರ ಕಾಲದಲ್ಲಿ ನಡೆದಂಥ ವಿಚಾರ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಡೀತಾ ಇದೆ. ರಾಜಕೀಯ ಒತ್ತಡ, ಹಾಸನದಲ್ಲಿ ಇದು ರಾಜಕೀಯ ಒತ್ತಡ, ದುಡ್ಡಿನ ಆಂಬತ್ತು ಇವ್ರಿಗಿರೋದು ರಾಜಕೀಯ ಒತ್ತಡ. ಇವ್ರನ್ನೇ ಸದಾ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಗೆಲ್ಲಿಸ್ಕೊಂಬಂದ್ರಲ್ಲ, ಪದೇ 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 ಇವ್ರಿಗೆ ಕೊಟ್ಟಿದ್ದು ಸೀಟ್ ಏನಾಯ್ತು ಅಂದ್ರೆ ಸೊಂಟಕ್ಕೆ ಬಂದರು, ಕುಚಿಗೆ ಬಂದರು, ಈಗ ತಲೆ ಮೇಲೆ ಕೂತ್ಕೊಂಡು ಎಲ್ಲಕ್ಕೂ ಕೈ ಹಾಕಿರು. ಇವತ್ತು ನಾವೇ ಸತ್ಯ ಹರಿಶ್ಚಂದ್ರು, ಇವರು ಕಳ್ಳರು. ಯಾರು ಹೇಳೋರೆಲ್ಲ ಕಳ್ಳರಾಗ್ಯಾರೆ, ಅವರು ಸತ್ಯ ಹರಿಶ್ಚಂದ್ರ ಆಗ್ಯಾರ.
ಕಳ್ಳರು ಹಾಕಿಸ್ಕೊಂಡವ್ರು.
ಅವ್ರು ಸತ್ಯ ಹರಿಶ್ಚಂದ್ರು. ಹಂಗಾಗಿದ್ರೆ ಈ ದೇಶದ ಕೋರ್ಟು, ಕಾನೂನು, ಪೊಲೀಸು ಇವೆಲ್ಲ ಏನು ಬೇಕಾಗಿತ್ತು? ಯಾರು ಒಪ್ಕೋತಾರೆ? ಇವತ್ತು ನಾವು ಮಾಡಿಲ್ಲ ಅಂತಲೇ ಒಪ್ಕೊಳ್ಳೋದವರು. ನಾವೇನು ಮಾಡಿಲ್ಲ, ಬೇಕಂತ ಇಂಥವ್ರು ಯಾರೋ ಒಬ್ಬರು ಪ್ರಚಾರ ಮಾಡ್ತಾರೆ ಅಂತ ಹೇಳ್ತಾರೆ ಅಷ್ಟೇ ಹೊರತು ಅವ್ರು ಯಾರು ಒಪ್ಕೊಳ್ಳಲ್ಲ. ಇದು ಒಪ್ಕೊಳ್ಳಲ್ಲ. ಯಾಕೆಂದ್ರೆ ಕೋರ್ಟ್ ಹಾಕ್ಬೇಕು, ಕಾನೂನು ಹಾಕ್ಬೇಕು, ಪೊಲೀಸ್ ಹಾಕ್ಬೇಕು, ಇವೆಲ್ಲ ನ್ಯಾಯಾಂಗ ಯಾಕೆ ಬೇಕಾಯಿತು? ಹಂಗೆಲ್ಲ ಒಪ್ಕೊಳ್ಳೋರಿದ್ರೆ ಯಾವನು ಕೊಲೆ ಮಾಡ್ರು ಒಪ್ಕೊಳ್ಳಲ್ಲ ಅಂಥ ಜನ ಇವತ್ತು. ರಾಜಕೀಯದಲ್ಲಿ ಎಂತೆಂಥ ಸಣ್ಣ ಕೆಲಸ ಮುಚ್ಚಿಗೆ ಯಾವ ಶಾಟದ್ದು ನಂಗೆ ಆಗ್ಬಿಟ್ಟೈತೆ ಅವ್ರಿಗೆ. ಅವ್ರಿಗೆ ಭಯ ಇದ್ದರೆ ಈ ದೇಶದಲ್ಲಿ ಪ್ರಜೆಗಳ ಮೇಲೆ ನಮ್ಮ ಮಕ್ಕಳನ್ನ ಅಭಿಮಾನ ಇದ್ದರೆ ಆ ಕೆಲಸ ಯಾವನೂ ಮಾಡಲ್ಲ. ನಾನು ತೀಟ ತೀರ್ಸ್ಕೊಂಡು ಹೋಗಿ ಬಂದಿನಿ, ದುಡ್ಡು ಮಾಡಕ್ಕೆ ಬಂದಿದ್ದೀನಿ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ದುಡ್ಡು ಮಾಡ್ತಾರೆ ಯಾರು? ರಾಜಕಾರಣಿಗಳು. ಬಡವ್ರು ಬಡವರೇ, ಬಲಿಗರು ಬಲಿಗರೇ. ಇವತ್ತು ಇಡೀ ದೇಶ ಸಂಪತ್ತೆಲ್ಲ ಬಾಚಿರೋ ರಾಜಕಾರಣಿಗಳು. ಕೋಟ್ಯಾನ್ ಕೋಟಿ ದುಡ್ಡು ಯಾವನ್ ಮಾಡ್ಯಾನ? ರಾಜಕಾರಣಿಗಳು. ಇವ್ರು ಏನು ಮಾಡ್ರೆ ಅವರ ಒಂದಾಯ್ತಾರೆ, ಒಚ್ಕೋತಾರೆ. ಇವ್ರು ಬಡವ್ರನ್ನ ತಡ ಬೀದಿ ಪಾಲು ಮಾಡ್ತಾರೆ. ಹೆಣ್ಮಕ್ಳು ಬಂದು ಎಲ್ಲಿ ಹೇಳೋಕ್ಕಾಗುತ್ತೆ ಇವ್ರಿಗೆ? ಏನೇ ಮಾಡಿದ್ರು ಹೇಳೋಕ್ಕಾಗಲ್ಲ.
ಪ್ರಜ್ವಲ್ ರೇವಣ್ಣವರು ಓಟ್ ಹಾಕ್ಬಿಟ್ಟು ಓಡೋಗ್ಬಿಟ್ರು, ಇಲ್ಲಿವರೆಗೂ ಬಂದಿಲ್ಲ. ಏನ್ ಕತೆ?
ಬಂದಿಲ್ಲ ಅಂದರೆ ಅವ್ರಿಗೆ ಗೊತ್ತು, ಇದೆಲ್ಲ ಮುಚ್ಚಾಕವರೆಗೂ ಟೈಮ್ ಪಾಸ್ ಮಾಡಬೇಕು. ಟೈಮ್ ಪಾಸ್ ಮಾಡಿ ನಂತರ ಇಲ್ಲಿ ಬಂದರೆ ನಾನು ಮರ್ಯಾದೆ ಬರುತ್ತೆ. ಈ ಸಾಕ್ಷಿ ಎಷ್ಟು ಮಾಡಿಕತ್ತಾನೆ ಲಾಯರಲ್ಲಿ? ನ್ಯಾಯದೇವತೆ ಬಟ್ಟೆ ಕೊಡ್ತಾರೆ. ಲಾಯರ್ ಏನು ಮಾಡ್ತಾನೆ? ಸತ್ಯವನ್ನ ಸುಳ್ಳು ಮಾಡ್ತಾನೆ, ಸುಳ್ಳನ್ನು ಸತ್ಯ ಮಾಡ್ತಾನೆ, ಅದ ದುಡ್ಡು ಮಾಡ್ತಾರೆ ಅವರು. ಅದೇ ರೀತಿ ರಾಜಕೀಯ ಮಾಡ್ತಾ ಇರೋದು ಇವತ್ತು.
ಹೆಣ್ಮಕ್ಳು ಬೆಲೆ ಇಲ್ಲ ಅಂತ ಹೇಳ್ರಿ ನೀವು.
ಅಲ್ಲ, ಹೆಣ್ಣು ಮಕ್ಳಿಗೇನು ಬಲಿಪಶು ಆಗೋಗ್ಯಾರ ಇವತ್ತು ಇಡೀ ಭಾರತದಲ್ಲಿ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಪಾಪ ಹೇಳ್ಕೊಳ್ಬಾರ್ದು ಅವ್ರ ಪರಿಸ್ಥಿತಿ ಅಂತ ಅನಾಥರಾಗಿ ಹೋಗ್ಬಿಟ್ಟಾರೆ. ಹೇಳ್ಕೊಳಕ್ಕೆ ಯಾರು ಮಾನ್ಯತೆ ಕೊಡಲ್ಲ.
ಈಗ ದೇವೇಗೌಡರು ಫ್ಯಾಮಿಲಿ ಒಂದು ಕುಡಿ ಹಿಂಗ್ ಮಾಡಿರೋದು ಏನ್ ಮಾಡ್ಬೇಕು ಕಾನೂನು ಮುಖಾಂತರ ಅಂತೀರಿ?
ಕಾನೂನು ಏನು ಹೇಳುತ್ತೋ ಅದರಂತೆ ಅವ್ರಿಗೆ ಶಿಕ್ಷೆ ಕೊಟ್ಟು ಅವ್ರಿಗೆ ಗಲ್ಲಿಗೆ ಹಾರಿಸ್ತಾರೋ ಅವ್ರಿಗೆ ಜೈಲಿಗೆ ಹಾಕ್ತಾರೋ ಏನೋ ಮಾಡಬೇಕು. ಇದು ಇಡೀ ಭಾರತಕ್ಕೆ ಒಂದು ಹೆಸರುವಾಸಿ ಆಗ್ಬೇಕು. ಯಾಕೆಂದ್ರೆ ಮುಂದೆ ಯಾವನು ಮಾಡಬಾರ್ದು. ರಾಜಕಾರಣದಲ್ಲಿ ಯಾವ ನನ್ನ ಮಗನು ಈ ಥರ ಕೆಲಸ ಮಾಡಬಾರ್ದು, ಯಾವ ಪಕ್ಷನೇ ಆಗಲಿ. ಎಲ್ಲರಿಗೂ ಒಂದೇ. ಭಾರತ ಪ್ರಜಾಪ್ರಭುತ್ವ ದೇಶ, ಇದೇನು ಬ್ರಿಟಿಷ್ ಸರ್ಕಾರ ಅಲ್ಲ. ನಮ್ಮ ದೇಶ ಪ್ರತಿಯೊಬ್ಬನಿಗೂ ಹಕ್ಕಿದೆ, ಪ್ರತಿ ಮಹಿಳೆಗೂ ಹಕ್ಕಿದೆ. ಯಾವನೇನೋ ದುಡ್ಡು ಮಾಡಿದ್ರೆ ಇಂಪ್ಲುಯೆನ್ಸ್ ಇದೆ, ರಾಜಕೀಯ ಇದೆ ಅಂತ ಬೇಕಾದ್ದೆಲ್ಲ ಮಾಡಿಬಿಟ್ಟು ಸರ್ವನಾಶ ಮಾಡ್ತಾರೆ. ಇವತ್ತು ಹಳ್ಳಿಲಿ ಪಾರ್ಟಿ ಪಕ್ಷ ಮಾಡಿಬಿಟ್ಟು ಹೊಡೆದಾಟಕ್ಕೆ ಬಿಡ್ತಾರೆ. ಇವರೆಲ್ಲ ಒಂತ ಬೆಳ್ಕೊಂಡು ಹೋಗ್ತಾರೆ. ದುಡ್ಡು ಕೋಟಿ ಕೋಟಿ ದುಡ್ಡು ಮಾಡಿದ್ರೆ ಯಾರಿಂದ? ಜನಗಳು, ರೈತರಿಂದ. ದೇಶ ಗಡಿಕಾಯ ಯೋಧ, ದೇಶಕ್ಕೆ ಅನ್ನ ಕೊಡೋ ರೈತ. ಇವ್ರು ಬಿಟ್ಟು ಇವರೆಲ್ಲ ನಡುಮಧ್ಯೆ ನೆಂಟಿದ್ದಂಗೆ ನಮ್ಮ ದೇಶಕ್ಕೆ ಬಂದು ಹಾಳು ಮಾಡಕ್ಕಿರೋ ದೇಶ. ಬ್ರಿಟಿಷ್ನ ಒಂದು ಕಾಲದಲ್ಲಿ 300-200 ವರ್ಷ ಕಾಲ ತಿಂದರು. ಇವತ್ತು ರಾಜಕಾರಣಿಗಳು ತಿಂದಾಕ್ತಾವ್ರೆ ನಮ್ಮ ದೇಶವನ್ನು. ಯಾವಾಗ ತಿಂತಾ ಇಲ್ಲ. ಬಡತನ ದೇಶ, ಬಡತನ ದೇಶ. ಒಬ್ಬೊಬ್ಬನ ಮೇಲೆ ಸಾವಿರಾರು ಕೋಟಿ ಮೂಟೆಗಟ್ಟಲೆ ಕಟ್ ಮಾಡಿದಾರೆ. ಯಾರು ದುಡ್ಡು ಅದು? ನಮ್ಮ ದುಡ್ಡು ಕಂಡ್ರೆ. ಹಗಲು ರಾತ್ರಿಗೆ ರೈತ ಅನ್ನ ಕೊಡೋ ದೇಶಕ್ಕೆ ಗಡಿ ಕಾಯನೋ ಯೋಧ. ಇವ್ರು ನಡುಮಧ್ಯೆ ನೆಂಟಿದ್ದಂಗೆ 5 ವರ್ಷಕ್ಕೆ ಬಂದ್ಬಿಟ್ಟು ಜನ ಎಲ್ಲ ದಿಕ್ಕು ತಪ್ಪಿಸ್ಬಿಟ್ಟು ಏನೆಲ್ಲ ಹೇಳ್ಬಿಟ್ಟು ಅವ್ರ ಮೇಲೆ ಇಲ್ಲಿ ಕ್ರಾಂತಿ ಮಾಡೋದು. ಜನಗಳು ಹೊಡೆದಾಡ್ಕೊಂಡು ಹಳ್ಳಿ ಸಾಯ್ತವೆ. ಇವ್ರ ಪಾರ್ಟಿ ಎಲ್ಲ ಒಂತಕ್ಕಾಗ್ಬಿಟ್ಟು ದುಡ್ಡು ಮಾಡ್ಕೊಂಡು ಇವ್ರು ಹೋಗೋದು. ಇವ್ರು ದೇಶದ ಕಳ್ಳರು ಇವರು. ಇವ್ರು ನಂಬೋದುಂಟ ದೇಶದಲ್ಲಿ?
ನಿಮ್ಮ ಹೆಸರು?
ಸೋಮಶೇಖರಯ್ಯ.